ನಮಸ್ಕಾರ. ಬೆಳಿಗ್ಗೆಯಿಂದ ಡಾಕ್ಟರ್ನ ಹಾದಿ ಕಾದು ಮೈ ಮನ ಮಣಿದಿತ್ತು. ಹತ್ತು ದಿನಗಳಿಂದ ದೇಹಸ್ಥಿತಿಯಲ್ಲಿ ಸುಧಾರಣೆ ಕಂಡು ಬಂದಿಲ್ಲ. ಶ್ವಾಸಕೋಶಗಳ ಸೋಂಕಿನಿಂದ ಬಳಲಿದ್ದ ಅಮ್ಮ ದಿನೇ ದಿನೇ ದುರ್ಬಲಳಾಗುತ್ತಿದ್ದುದು ಹತಾಶೆಗೆ ಎಡೆಕೊಡುತ್ತಿತ್ತು. ಆಸ್ಪತ್ರೆಯ ಐಸಿಯುನಿಂದ ಅಮ್ಮನನ್ನು ವಾರ್ಡ್ಗೆ ಹಾಕಿದ್ದು ಗುಣಮುಖಳಾಗುತ್ತಿದ್ದಾಳೆಂದಲ್ಲ, ಐಸಿಯುನ ವಿಶೇಷ ಉಪಚಾರವೇನೂ ಫಲದಾಯಕವಾಗುತ್ತಿಲ್ಲವೆಂದು. ಶ್ವಾಸಕೋಶಗಳ ಸೋಂಕು ಆಮ್ಲಜನಕದ ಕೊರತೆಗೆ ಎಡೆಮಾಡಿ ಅಮ್ಮ ದಿನವೆಲ್ಲ ನಿದ್ದೆಯ ಮಂಪರಿನಲ್ಲಿರುವಂತೆ ಕಂಡುಬರುತ್ತಿತ್ತು. ಮಧ್ಯೆ ಮಧ್ಯೆ ಅರವಳಿಕೆ ಬಂದು ಅಸ್ಪಷ್ಟ ಬಡಬಡಿಸುವುದು ನಡೆಯುತ್ತಿತ್ತು. ಕೆಲವೊಮ್ಮೆ ನನ್ನನ್ನು ಕರೆಯುತ್ತಿದ್ದಳು. ವಿನಯ್, ಬೇಗ. ಮುಂದಿನ ಶಬ್ದಗಳು ಅಸ್ಪಷ್ಟವಾಗಿರುತ್ತಿದ್ದವು. ಮಗಳು ವಿಮಲಾ, ಸೊಸೆ ನಂದಿನಿಯನ್ನು ಹಲವಾರು ಬಾರಿ ಕರೆಯುತ್ತಿದ್ದಳು. ಡಾಕ್ಟರ್ ಅಮ್ಮನನ್ನು ಪರೀಕ್ಷಿಸಿ ನಿದ್ದೆಯ ಮಂಪರಿನಲ್ಲಿದ್ದ ಅವಳನ್ನು ಎಬ್ಬಿಸಲು ಪ್ರಯತ್ನಿಸಿದರು. ಆಂಟಿ, ಕಣ್ಣು ತೆರೆಯಿರಿ, ಸುಶೀಲಮ್ಮ. ಅಮ್ಮನ ಎರಡು ಕೆನ್ನೆಗಳನ್ನು ತಟ್ಟಿ ಪ್ರಯತ್ನಿಸಿದರು. ಅಮ್ಮ ಕಣ್ಣು ತೆರೆದರೂ ಯಾರನ್ನೂ ಗುರುತಿಸಲಿಲ್ಲ. ಮಂಚದ ಸುತ್ತಲಿದ್ದವರನ್ನೆಲ್ಲ ಒಮ್ಮೆ ನೋಟ ಹರಿಸಿ ನಿರಾಸಕ್ತಳಂತೆ ಕಣ್ಣು ಮುಚ್ಚಿದಳು. ಡಾಕ್ಟರ್ ತಮ್ಮ ಆದೇಶಗಳನ್ನು ಕಿರಿಯ ಡಾಕ್ಟರ್ಗೆ ಕೊಟ್ಟು ಹೊರನಡೆದರು. ನಾನು ಅವರನ್ನು ಹಿಂಬಾಲಿಸಿದೆ. ನನ್ನನ್ನುದ್ದೇಶಿಸಿ, ನಿನ್ನೆ ಶ್ವಾಸಕೋಶದ ಸೋಂಕು ಕಮ್ಮಿಯಾಗಿತ್ತು. ಇವತ್ತು ಆಕ್ಸಿಜನ್ ಸುಧಾರಿಸಬಹುದೆಂಬ ಆಸೆ ಇತ್ತು. ಹೆಚ್ಚಾಗಿಲ್ಲ. ಆಂಟಿಬಯೋಟಿಕ್ ಕೊಟ್ಟಿದೆ, ಸುಧಾರಿಸಬೇಕು, ಕಾದು ನೋಡೋಣ. ನಾನು ವಾರ್ಡ್ಗೆ ಹಿಂತಿರುಗಿದೆ. ಎರಡು ಮಂಚಗಳ ಕೊಠಡಿ ಪಕ್ಕದ ಮಂಚ ಖಾಲಿ ಇತ್ತು. ಅದರಲ್ಲಿದ್ದ ಮಧ್ಯದ ವಯಸ್ಸಿನ ಮಹಿಳೆ ನಿನ್ನೆಯೇ ಡಿಸ್ಚಾರ್ಜ್ ಪಡೆದು ಹೋಗಿದ್ದರು. ಅಮ್ಮನ ಉಸಿರಾಟವನ್ನು ಗಮನಿಸುತ್ತಾ ಮಂಚದ ಪಕ್ಕದಲ್ಲಿದ್ದ ಕುರ್ಚಿಯಲ್ಲಿ ಕುಳಿತೆ. ಗಂಟೆ ಹತ್ತಾಗಿತ್ತು. ಬೆಳಗಿನ ಉಪಹಾರ ಮಾಡಿರಲಿಲ್ಲ. ಸಮಯಕ್ಕೆ ಸರಿಯಾಗಿ ಹೊಟ್ಟೆ ಚುರ್ ಎಂದರೂ ಕ್ಯಾಂಟೀನ್ಗೆ ಹೋಗುವ ಮನಸ್ಸಿರಲಿಲ್ಲ. ಅಮ್ಮ ಮಿಸುಕಾಡಿ ಕಣ್ಣು ತೆರೆದಾಗ ನಾನು ಮುಂದಕ್ಕೆ ಬಾಗಿ ಅಮ್ಮ ಅಮ್ಮ ಎಂದು ಕರೆದೆ. ನನ್ನ ಗುರುತಿಸಿ ಮುಗುಳ್ನಕ್ಕಳು. ಕೆಲವೇ ಕ್ಷಣಗಳ ಬಳಿಕ ನಿದ್ದೆಗೆ ಜಾರಿದಳು. ಮನೆಗೆ ಹೋಗೋಣ ಹೋಗೋಣ ಎಂದು ಬಡಬಡಿಸಿದಳು. ಅಮ್ಮನ ಹಣೆಯನ್ನು ನೇವರಿಸಿದೆ. ಹಿತವೆನಿಸಿರಬೇಕು, ಬಡಬಡಿಕೆ ನಿಂತಿತು. ನಾನು ಮತ್ತೆ ಕುರ್ಚಿಗೆ ಒರಗಿದೆ. ಮನಸ್ಸು ಅಮ್ಮನ ಸುತ್ತ ಹರಿಯುತ್ತಿತ್ತು. ಅಮ್ಮ ಇಂದು ಮಂಚ ಹಿಡಿದಿರುವ ದೃಶ್ಯ ಮುಳ್ಳಿನಂತೆ ಚುಚ್ಚುತ್ತಿತ್ತು. ಅಮ್ಮನ ಜೀವನವಾದರೂ ಎಂಥ ಸಂಘರ್ಷವೆಂದು ನೆನೆದು ಗಂಟಲುಬ್ಬಿ ಬಂತು. ನಡು ವಯಸ್ಸಿನಲ್ಲಿಯೇ ಪತಿಯನ್ನು ಕಳೆದುಕೊಂಡು ಕಾಲೇಜಿಗೆ ಅದೇ ತಾನೇ ಕಾಲಿಟ್ಟಿದ್ದ ನಾನು ಹಾಗೂ ಪಿಯುಸಿಯಲ್ಲಿದ್ದ ನನ್ನ ತಂಗಿ ವಿಮಲಳನ್ನು ದಡಮುಟ್ಟಿಸಲು ಪಟ್ಟ ಬವಣೆ ಕಣ್ಮುಂದೆ ತೇಲಿ ಬಂತು. ನುರಿತ ಶಿಕ್ಷಕಿಯೇನೋ ಸರಿ, ಶಾಲೆಯಲ್ಲಿ ಒಳ್ಳೆಯ ಹೆಸರು ಮಾಡಿದ್ದರೂ ಬರುತ್ತಿದ್ದ ಸಂಬಳದಲ್ಲಿ ಸಂಸಾರದ ನಿರ್ವಹಣೆ, ನಮ್ಮ ವಿದ್ಯಾಭ್ಯಾಸದ ಖರ್ಚನ್ನು ಸಂಭಾಳಿಸುವುದು ದುಸ್ತರವಾಗಿತ್ತು.
ನಾಲ್ಕು ಗಂಟೆಗೆ ಶಾಲೆಯಿಂದ ಮನೆಗೆ ಬಂದಮೇಲೆ ಮನೆಯಲ್ಲಿ ಟ್ಯೂಷನ್ ಏಳು ಗಂಟೆಯವರೆಗೆ ಮಾಡಿ ದಣಿಯುತ್ತಿದ್ದ ಅಮ್ಮನನ್ನು ನೋಡಿ ನಾನು ಹಲವು ಸಲ ನನ್ನ ಓದು ನಿಲ್ಲಿಸಿ ಯಾವುದಾದರೂ ಕೆಲಸಕ್ಕೆ ಸೇರುವ ಬಯಕೆ ಅಮ್ಮನಿಗೊಪ್ಪಿಸಿದಾಗಲೆಲ್ಲ ನನ್ನ ತಲೆಯ ಮೇಲೆ ಮಿಟುಕಿ, ತೆಪ್ಪಗೆ ನಿನ್ನ ಓದಿನ ಕಡೆ ಗಮನ ಕೊಡು, ನಿನ್ನಮ್ಮ ಬದುಕಿದ್ದಾಳಲ್ಲ, ಯೋಚನೆ ಯಾಕೆ? ನೀವು ಓದಿನಲ್ಲಿ ಸಫಲತೆ ಪಡೆದರೆ ಅದೇ ನನ್ನ ಪರಿಶ್ರಮಕ್ಕೆ ಕೊಡುವ ಪಾರಿತೋಷಕ. ನಾನು ಅಂತಹ ಸನ್ನಿವೇಶದಲ್ಲಿ ಹಲವು ಬಾರಿ ಹೇಳಿದ್ದೆ, ಅಮ್ಮ, ನಾನು ಕೆಲಸಕ್ಕೆ ಸೇರಿಕೊಂಡ ತಕ್ಷಣ ನೀನು ನಿವೃತ್ತಳಾಗಬೇಕು, ಮನೆಯಲ್ಲಿ ಆರಾಮವಾಗಿರಬೇಕು. ನನ್ನ ಕಳಕಳಿಗೆ ಅಮ್ಮನ ಕಣ್ಣು ತುಂಬಿ ಬಂದಿತ್ತು. ಅಮ್ಮ ಶಾಲೆಯ ರಜಾದಿನಗಳಲ್ಲಿ ತನ್ನ ಹೊಲಿಗೆ ಯಂತ್ರದ ಮುಂದೆ ಸ್ಥಾಪಿತಳಾಗುತ್ತಿದ್ದಳು. ಸುತ್ತಮುತ್ತಲದ ಬಡಾವಣೆಗಳಿಂದಲೂ ಅಮ್ಮನಿಂದ ರವಿಕೆ, ಹೆಣ್ಣು ಮಕ್ಕಳ ಫ್ರಾಕ್, ಚೂಡಿದಾರಗಳನ್ನು ಹೊಲಿಸಲು ಗೃಹಿಣಿಯರು ಬರುತ್ತಿದ್ದರು. ಒಟ್ಟಿನಲ್ಲಿ ಗಡಿಯಾರದ ಮುಳ್ಳು ಹೇಗೆ ವಿಶ್ರಾಂತಿ ಇಲ್ಲದೆ ಚಲಿಸುತ್ತದೋ ಹಾಗೆಯೇ ಅಮ್ಮನ ಚಟುವಟಿಕೆಗಳು ನಿರಂತರವಾಗಿ ಮುಂದುವರಿಯುತ್ತಿದ್ದವು. ನಾನು ಅಮ್ಮನನ್ನು ಸೋಮಾರಿತನದಲ್ಲಿ ಸಮಯ ಕಳೆಯುವುದನ್ನು ನೋಡೇ ಇರಲಿಲ್ಲ. ಅಮ್ಮ ಮಿಸುಕಾಡಿ ನಿದ್ದೆಯ ಮಂಪರಿನಲ್ಲಿ, ವಿನಯ, ನನ್ನ ಛತ್ರಿ ಶಾಲೆಯಲ್ಲಿ ಬಿಟ್ಟು ಬಂದಿದ್ದೇನೆ, ಓಡಿ ಹೋಗಿ ತಕೊಂಡು ಬಾ. ಅಯ್ಯೋ ಹೊಸ ಛತ್ರಿ, ಬೇಗ ಹೋಗು. ಧ್ವನಿ ಗೋಗರ್ತಕ್ಕೆ ತಲುಪಿತ್ತು. ಅಮ್ಮ ಅಮ್ಮ ಎಂದೆಬ್ಬಿಸಲು ಪ್ರಯತ್ನಿಸಿದೆ. ಸ್ವಲ್ಪ ಹೊತ್ತು ಮೌನ. ಮತ್ತೆ ವಿಮಲ ವಿಮಲ, ಬೇಗ ಬಾರೆ, ಹೊತ್ತಾಗುತ್ತೆ, ತಡ ಮಾಡಬೇಡ. ಮಗಳಿಗೆ ಏನೋ ಹೇಳುತ್ತಿದ್ದಳು. ಇದೇ ರೀತಿ ನಾಲ್ಕಾರು ಬಾರಿ ಬಡಬಡಿಸಿ ಅಮ್ಮನ ಧ್ವನಿಯಲ್ಲಿ ದಣಿವು ತಲೆದೂರಿ ಮಂಪರಿಗೆ ಜಾರಿದಳು. ಜೀವನದ ಸಂಘರ್ಷದಲ್ಲಿ ಸೋಲರಿಯದ ಅಮ್ಮ ಈಗ ನಿಸ್ಸಹಾಯಕಳಾಗಿ ಹಾಸಿಗೆಯಲ್ಲಿ ಮಲಗಿರುವ ದೃಶ್ಯ ಸಹಿಸಲಸಾಧ್ಯವಾಗಿತ್ತು. ವಾರ್ಡಿನಲ್ಲಿದ್ದ ದಾದಿಗೆ ಹೇಳಿ ಆಸ್ಪತ್ರೆಯ ಕ್ಯಾಂಟೀನ್ಗೆ ತೆರಳಿದೆ. ಬಿಸಿ ಕಾಫಿ ಗಂಟಲಲ್ಲಿ ಇಳಿದಾಗ ಹಾಯ್ ಎನಿಸಿತು. ಸುಮಾರು ನಲವತ್ತು ವರ್ಷಗಳ ಹಿಂದಿನ ಸಂಗತಿ. ಅಮ್ಮ ಶಾಲೆಯಿಂದ ಬಂದು ಮನೆಯ ಮುಂದೆ ಆಟದಲ್ಲಿ ಮಗ್ನನಾಗಿದ್ದ ನನ್ನನ್ನು ಕರೆದು ಶಾಲೆಗೆ ತಕ್ಷಣ ಹೋಗಿ ಮರೆತು ಬಂದಿದ್ದ ಛತ್ರಿಯನ್ನು ತರಲು ಹೇಳಿದ್ದಳು. ನಾನು ಬ್ಯಾಟಿಂಗ್ ಮಾಡುತ್ತಿದ್ದವನು ಬಿಟ್ಟು ಹೋಗಲು ಮನಸ್ಸಿರಲಿಲ್ಲ. ಹೋಗೊಲ್ಲವೆಂದೆ. ಅಮ್ಮ ಹೊಸ ಛತ್ರಿ, ಹೋಗಪ್ಪ ಎಂದು ಗೋಗರಿದಳು. ನಲವತ್ತು ವರ್ಷಗಳ ಹಿಂದಿನ ಘಟನೆಯಾದರೂ ಅಮ್ಮ ಹಿಂದಿನ ಧ್ವನಿ ಮತ್ತು ಧಾಟಿ ಅದೇ ರೀತಿ ಇತ್ತು. ದೇವರು ಕೊಟ್ಟ ಮೆದುಳು ಎಷ್ಟು ಸಶಕ್ತವೆಂದು ಅರಿವಾಗಿ ಆಶ್ಚರ್ಯ ಮೂಡಿತು. ಮುನಿಸಿಕೊಂಡೇ ಅಂದು ಶಾಲೆಗೆ ಹೋಗಿ ಬಂದಿದ್ದೆ. ತಂಗಿಯ ಕರೆ ಅಮೆರಿಕದಿಂದ. ಹಲೋ ವಿನಯ್, ಈಗ ಚೆಕ್ ಇನ್ ಮಾಡಿದ್ದೀನಿ, ನಾಳೆ ಬೆಳಿಗ್ಗೆ ತಲುಪುತ್ತೇನೆ. ಅಮ್ಮ ಹೇಗಿದ್ದಾಳೆ? ಏನೂ ಸುಧಾರಣೆ ಇಲ್ಲ, ಡಾಕ್ಟರ್ಗಳು ಕೈ ಚೆಲ್ಲಿದ್ದಾರೆ. ಕೆಲವೊಮ್ಮೆ ಆಶ್ಚರ್ಯವಾಗುತ್ತದೆ, ಅಮ್ಮನ ಫೈಟಿಂಗ್ ಸ್ಪಿರಿಟ್ ಎಲ್ಲಿ ಹೋಯ್ತಂತ. ಬೇರೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕಾದರೆ ಖರ್ಚಿಗೆ ವ್ಯವಸ್ಥೆ ಮಾಡೋಣ. ದುಡ್ಡಿಗೆ ಯೋಚನೆ ಇಲ್ಲ ವಿಮಲಾ, ಡಾಕ್ಟರ್ ಅಭಿಪ್ರಾಯ ಪಡೆದು ನೋಡೋಣ. ನಾಳೆ ಬರ್ತೀಯಲ್ಲ? ನಿನ್ನೆ ಇವತ್ತು ಅಮ್ಮ ತುಂಬ ಜ್ಞಾಪಿಸಿಕೊಳ್ಳುತ್ತಿದ್ದಳು. ನೀನು ಅಮೆರಿಕಕ್ಕೆ ಹೊರಡುವಾಗ ಅಮ್ಮ ಎಷ್ಟು ಟೆನ್ಷನ್ ಮಾಡಿಕೊಳ್ಳುತ್ತಿದ್ದಳು. ಮುಂಚಿತವಾಗಿಯೇ ಹೊರಡು ಎಂದು ಎಚ್ಚರಿಸುತ್ತಿದ್ದಳು.
ಹೌದು ವಿನಯ್, ನಿನಗೆ ಅನಿಸುತ್ತೆ ನಾನು ಹೊರಡುತ್ತೇನೆ ಅನ್ನುವುದಕ್ಕಿಂತ ಆಮೇಲೆ ಅಮ್ಮ ಒಬ್ಬಳೇ ಆಗ್ತೀನಂತ ವಿಚಲಿತಳಾಗುತ್ತಿದ್ದಳು. ನಾನು ಎಷ್ಟು ಸಲ ಹೇಳಿದೆ ಇಲ್ಲಿ ವೈಂಡ್ ಅಪ್ ಮಾಡಿ ಡೆಲ್ಲಿಗೆ ಬಂದು ಬಿಡು ಅಂತ. ಕುಳಿತಿರಲಿಲ್ಲ. ಅಲ್ಲಿ ತುಂಬ ಸೆಕೆ, ಭಾಷೆ ಬರಲ್ಲ, ಸ್ನೇಹಿತರಿಲ್ಲ, ನಾನಾ ಕಾರಣಗಳು. ನಾನು ಕರೆದು ಸುಸ್ತಾದೆ. ಕೆಲಸದಲ್ಲಿದ್ದಾಗ ನಿವೃತ್ತಳಾದ ಮೇಲೆ ಬರ್ತೀನಿ, ನಿವೃತ್ತಳಾದ ಮೇಲೆ ನೀನು ಬಸರಿಯಾದಾಗ ಬರ್ತೀನಿ, ಬಾಣಂತನಕ್ಕೆ ಇದ್ದೀನಿ, ನಾವು ಮಕ್ಕಳು ಮಾಡಿಕೊಳ್ಳಲಿಲ್ಲ, ಅಮ್ಮ ಬರಲಿಲ್ಲ. ವಿಮಾನ ಹತ್ತುವಂತೆ ಘೋಷಣೆಯಾಯಿತೆಂದು ವಿಮಲಾ ಕರೆಯನ್ನು ಮುಕ್ತಾಯಗೊಳಿಸಿದಳು. ನಾನು ಕುಳಿತು ಕುರ್ಚಿಯಲ್ಲಿ ನಿದ್ದೆಗೆ ವಶವಾಗಿದ್ದೆ. ಅಮ್ಮನ ಬಡಬಡಿಕೆ ಎಚ್ಚರವಾಯಿತು. ಪರಿಹಾರವೇನೂ ಬರಲಿಲ್ಲವಂತೆ. ಅಪಘಾತ ಇವರ ತಪ್ಪಿನಿಂದಲೇ ಆಯ್ತಂತೆ. ಅಯ್ಯೋ, ನನ್ನ ಬಿಟ್ಟು ಹೋಗೇ ಬಿಟ್ರಲ್ಲ ಆಕ್ರಂದಿಸುತ್ತಿದ್ದ ಅಮ್ಮನನ್ನು ಎಬ್ಬಿಸಲು ಪ್ರಯತ್ನಿಸಿದೆ. ಎಚ್ಚರವಾಗದಿದ್ದರೂ ಯೋಚನೆಯ ಲಹರಿ ತುಂಡಾಗಿರಬೇಕು. ಬಡಬಡಿಕೆ ನಿಂತಿತು. ಗಡಿಯಾರ ನೋಡಿದೆ. ಸಂಜೆ ಐದು ಗಂಟೆ. ರೋಗಿಯನ್ನು ಸಂದರ್ಶಿಸುವ ಸಮಯ ಶುರುವಾಗಿತ್ತು. ಅಕ್ಕಪಕ್ಕದ ವಾರ್ಡ್ಗಳಲ್ಲಿ ಚಲನವಲನ ಕಂಡುಬರುತ್ತಿತ್ತು. ಅರ್ಧ ಮುಚ್ಚಿದ್ದ ಬಾಗಿಲನ್ನು ತಳ್ಳುತ್ತಾ ಒಳಗೆ ಬಂದವರು ನನ್ನ ಸೋದರ ಮಾವ, ಅಮ್ಮನ ಹಿರಿಯಣ್ಣ, ಶಿವಮೊಗ್ಗದಲ್ಲಿ ನೆಲೆಸಿರುವವರು. ನಾನು ಎದ್ದು ಅವರಿಗೆ ಕುರ್ಚಿ ನೀಡಿದೆ. ಯಾವಾಗ ಬಂದಿರಿ ಮಾವ ಊರಿನಿಂದ? ಇವತ್ತು ಬೆಳಿಗ್ಗೆಗೆ ಬಂದೆ. ಹತ್ತು ದಿನಗಳಿಂದ ಸುಶೀಲೆ ಆಸ್ಪತ್ರೆಯಲ್ಲಿ ಇದ್ದರೂ ನನಗೆ ತಿಳಿಸಲಿಲ್ಲ ನೀವುಗಳು. ನನ್ನ ಮಗಳು ಶಾಂತ ಹೇಳಿದಕ್ಕೆ ಗೊತ್ತಾಯಿತು. ಮಾವನಿಗೆ ಅಮ್ಮನ ಸ್ಥಿತಿಯ ಬಗ್ಗೆ ಮಾಹಿತಿ ಕೊಟ್ಟೆ. ಮಾತು ಮಾತಿಗೂ ಮಾವ ನನ್ನ ಮತ್ತು ವಿಮಲನನ್ನು ದೂಷಿಸುತ್ತಿದ್ದರು. ನಿಮ್ಮಮ್ಮನನ್ನು ನೀವುಗಳು ಜೋಪಾನ ಮಾಡ್ತಿಲ್ಲ. ರೆಕ್ಕೆ ಪುಕ್ಕ ಬಂದ ತಕ್ಷಣ ಅವಳನ್ನು ಒಂಟಿ ಮಾಡಿ ಹೋಗಿದ್ದೀರಿ. ಜೊತೆಯಲ್ಲಿ ಇಟ್ಟುಕೊಳ್ಳುವುದು ಬಿಟ್ಟು ಅನಾಥಳನ್ನಾಗಿ ಮಾಡಿದ್ದೀರಿ. ನಿನ್ನ ಹೆಂಡತಿಯಲ್ಲಿ ಅತ್ತೆ ಈ ಸ್ಥಿತಿಯಲ್ಲಿ ಮಗ್ಗುಲಲ್ಲಿದ್ದು ಸೇವೆ ಮಾಡಬೇಕು ಅನ್ನೋ ಜವಾಬ್ದಾರಿ ಇಲ್ಲ. ನಂದಿನಿ ಕೆಲಸದ ನಿಮಿತ್ತ ಚೈನಾಗೆ ಹೋಗಿದ್ದಾಳೆ ಮಾವ. ಏನೋ ಅಪ್ಪ, ಈಗಿನ ಕಾಲದ I T ಮಕ್ಕಳಿಗೆ ತಾವಾಯಿತು, ತಮ್ಮ ಕೆಲಸ ಲ್ಯಾಪ್ಟಾಪ್ ಆಯಿತು. ಮಾವ ಕೂತಿದ್ದ ಸಮಯವಷ್ಟು ನಮ್ಮೆಲ್ಲರನ್ನೂ ಆಕ್ಷೇಪಿಸುತ್ತಿದ್ದರು. ಮಾವನನ್ನು ಲಿಫ್ಟ್ವರೆಗೆ ಬಿಟ್ಟು ಬಂದೆ. ಅಮ್ಮ ಯಾವಾಗಲೂ ಹೇಳಿದ್ದಳು, ನನಗೆ ತವರು ಅಂದರೆ ಇರೋನೊಬ್ಬ ಅಣ್ಣ, ಅವನೂ ನನ್ನ ದೂರ ಮಾಡಿದ್ದಾನೆ. ಅಯ್ಯೋ ಪಾಪ ಅಂದರೆ ಎಲ್ಲಿ ನನ್ನ ಕಷ್ಟಕ್ಕೆ ಆಗಬೇಕೋ ಎಂಬಂತೆ. ತವರು ಮನೆಯ ಅಲ್ಪ ಸ್ವಲ್ಪ ಆಸ್ತಿ ನನಗೆ ಬರಬೇಕಾದದು ನನಗೆ ಕೊಡಲಿಲ್ಲ. ಹೋಗಲಿ, ನಿಮ್ಮಪ್ಪ ಸತ್ತಾಗಲೂ ಯಾವುದೇ ರೀತಿಯ ಪರಿಹಾರಕ್ಕಾಗಲಿ ವಿಮೆ ಪಡೆಯುವುದಕ್ಕಾಗಲಿ ಯಾವುದಕ್ಕೊಂದು ಸಹಾಯ ಮಾಡಲಿಲ್ಲ. ನಾನು ವಾರ್ಡ್ಗೆ ತಲುಪಿ ಅಮ್ಮನ ಆಮ್ಲಜನಕದ ಕೊಳವೆಯನ್ನು ಸರಿಪಡಿಸುತ್ತಿದ್ದೆ. ನಂಜುಂಡಪ್ಪ ಅಂಕಲ್ ಒಳ ಬಂದರು. ಜೊತೆಗೆ ಅವರ ಮಗ ಶಂಕರ. ಅಮ್ಮನ ಸ್ಥಿತಿ ನೋಡಿ ಶಂಕರ ಕಣ್ಣೀರಿಟ್ಟ. ಶಂಕರ ಅಮ್ಮನ ಆರೋಗ್ಯಕ್ಕಾಗಿ ಧರ್ಮಸ್ಥಳದಿಂದ ಪ್ರಸಾದ ತಂದಿದ್ದ. ಅಮ್ಮ ಹೇಳುತ್ತಿದ್ದದ್ದು ನೂರಕ್ಕೆ ನೂರು ಸತ್ಯ. ಯಾರು ನಮ್ಮ ಕಷ್ಟಕ್ಕಾಗುತ್ತಾರೆ ಅವರೇ ಬಂಧುಗಳು. ನಿಮ್ಮಪ್ಪನ ಅಪಘಾತದಲ್ಲಿ ಸಾವಾದ ಮೇಲೆ ಕಂಪನಿಯಿಂದ ಪರಿಹಾರ ಸಿಗಲು ನನ್ನ ಬೆನ್ನೆಲುಬಾಗಿ ನಿಂತದೇ ನಂಜುಂಡಪ್ಪ, ನಮ್ಮ ಶಾಲೆಯ ಸೆಕ್ಯೂರಿಟಿ ಗಾರ್ಡ್. ಹೆಚ್ಚಿಗೆ ವಿದ್ಯಾಭ್ಯಾಸವಿಲ್ಲದಿದ್ದರೂ ಸಮಯ ಪ್ರಜ್ಞೆ, ವ್ಯವಹಾರದ ಚಾಕಚಕ್ಯತೆಯಿಂದ ಯಾವ ಕೆಲಸಕ್ಕೆ ಯಾರನ್ನು ಆಶ್ರಯಿಸಬೇಕು ಎಂದು ಸನ್ನಿವೇಶಕ್ಕನುಗುಣವಾಗಿ ಪ್ರತಿಕ್ರಿಯಿಸಿ ನನಗೆ ಬರಬೇಕಾದ ಪರಿಹಾರವನ್ನು ಕೊಡಿಸಿಕೊಟ್ಟ ಆಪದ್ಬಾಂಧವ ನಂಜುಂಡಪ್ಪ ಸಂದರ್ಶನದ ಅವಧಿ ಮುಗಿಯುವವರೆಗೂ ನನ್ನ ಜೊತೆಗಿದ್ದು ನನಗೆ ಭರವಸೆ ನೀಡಿದರು. ರಾತ್ರಿ ಅಮ್ಮನ ಉಸಿರಾಟದಲ್ಲಿ ಬದಲಾವಣೆಯಾಗುತ್ತಿತ್ತು. ನರ್ಸನ್ನು ಕರೆದೆ. ಅಮ್ಮನನ್ನು ಪರೀಕ್ಷಿಸಿ ಡಾಕ್ಟರನ್ನು ಕರೆತಂದಳು. ಆಮ್ಲಜನಕದ ಪ್ರಮಾಣವನ್ನು ಅಧಿಕಗೊಳಿಸಿದರು. ಕಾಲು ಗಂಟೆಯಲ್ಲಿ ಅಮ್ಮನ ಮೇಲುಸಿರು ಸೀಮಿತಕ್ಕೆ ಬಂದು ಅಮ್ಮನ ಬಡಬಡಿಕೆ ಮತ್ತೆ ಪ್ರಾರಂಭವಾಯಿತು. ನನ್ನ ನೋಡಲಿಕ್ಕೆ ಯಾಕೆ ಬರಲಿಲ್ಲ? ನಾನು ಬೇಡವಾ ನಿಮಗೆ? ಟೋನಿ ಎಲ್ಲಿದ್ಯಾ? ಬೇಗ ಬಾ. ನಿನ್ನ ನೋಡದೆ ನನ್ನ ಜೀವವೆಲ್ಲ ಬರಿದಾಗಿದೆ, ಹಿಂಡಿ ಹೋಗಿದೆ. ಟೋನಿ, ತಡ ಮಾಡಿದರೆ ನಾನು ಮತ್ತೆ ಸಿಗೋಲ್ಲಪ್ಪ, ಖಂಡಿತ ಸಿಗೋಲ್ಲಪ್ಪ. ನೀನು ಬರ್ತಿದ್ದಿ ಟೋನಿ, ಬಾಗಿಲ ಹಿಂದೆ ಬಚ್ಚಿಟ್ಟುಕೊಂಡಿದ್ಯಾ? ಪ್ರತಿ ಐದಾರು ನಿಮಿಷಕ್ಕೆ ಟೋನಿ ಟೋನಿ ಬೇಗ ಬನ್ನಿ, ನಿಮ್ಮ ಸುಶೀಲೆ ಮೇಲೆ ಪ್ರೀತಿ ಇಲ್ವಾ? ನನ್ನ ಯಾಕೆ ದೂರ ಮಾಡ್ತಿದ್ದೀರಿ? ನಿಮ್ಮ ದಮ್ಮಯ್ಯ, ನನ್ನ ಒಂದು ಸಲ ಎದೆಗಾಣಿಸಿ ಟೋನಿ. ನಾಲ್ಕಾರು ವಾಕ್ಯಗಳನ್ನು ಬಡಬಡಿಸಿ ಅಮ್ಮ ನಿದ್ದೆಗೆ ಶರಣಾಗುತ್ತಿದ್ದಳು. ಹತ್ತಾರು ನಿಮಿಷಗಳ ಅನಂತರ ಮತ್ತೆ ಅದೇ ಬಡಬಡಿಕೆ. ಬೆಕ್ಕು ನುಗ್ಗಿದಾಗ ಹಾರಿ ಹೋಗುವ ಪಾರಿವಾಳಗಳ ಗುಂಪಿನಂತೆ ನನ್ನ ನಿದ್ದೆ ಹಾರಿ ಹೋಯಿತು. ಯಾರಿದು ಟೋನಿ? ಇಲ್ಲಿಯವರೆಗೆ ಅಮ್ಮ ಬಡಬಡಿಸ್ತಿದ್ದ ಶಬ್ದಗಳು ನನ್ನರಿವಿಗೆ ಬಂದಿತ್ತು. ದಶಕಗಳ ಹಿಂದೆ ಘಟಿಸಿದ್ದಾದರೂ ನಾವು ಕಂಡಿದ್ದು ಕೇಳಿದ್ದ ಸನ್ನಿವೇಶಗಳು ಅರ್ಥೈಸುವುದು ಕಠಿಣವಾಗಲಿಲ್ಲ. ಆದರೆ ಈಗ ಅಮ್ಮನ ಬಾಯಿಂದ ಹೊರಡುತ್ತಿದ್ದ ಯಾವುದೇ ವಾಕ್ಯ ನನ್ನ ಅರಿವಿಗೆ ಎಟಕತಿರುವ ಕಗ್ಗಂಟಾಗಿತ್ತು. ದೇಹ ತಣಿದು ನಿದ್ರಾದೇವಿಗೆ ಶರಣಾಗ ಬಯಸಿದರೂ ಮನಸ್ಸಿನ ಕುದುರೆ ವಿಚಲಿತವಾಗಿ ಅಮ್ಮ ಹೆಬ್ಬಿಸಿದ ಗೊಂದಲದ ಸುತ್ತ ಗಿರಾಕಿ ಹೊಡೆಯುತ್ತಿತ್ತು. ಕಂಪ್ಯೂಟರ್ ಮೆಮೊರಿಯಲ್ಲಿರುವ ಮಾಹಿತಿಯನ್ನು ಬೇಕಾದಾಗ ನಾವು ಅದರ ಫೈಲ್ ಹೆಸರು ಕೊಟ್ಟು ಪಡೆಯುವಂತೆ ಭಗವಂತ ನಮ್ಮ ಮೆದುಳನ್ನು ನಿರ್ಮಿಸಿರಬೇಕು. ನಾವು ಬೇಕೆಂದಾಗ ನಮ್ಮ ಬುದ್ಧಿ, ತಿಳಿವು, ಅರಿವಿನಲ್ಲಿ ಹುದುಗಿರುವ ಸಂದೇಶ ಮಾಹಿತಿಗಳ ಪುಟಗಳು ನಮ್ಮ ಮನಾಪಟಲದಲ್ಲಿ ಗೋಚರಿಸಿ ನಮ್ಮಿಂದ ಸಂದರ್ಭಾನುಸಾರ ಪ್ರತಿಕ್ರಿಯೆಗಳನ್ನು ಹೊರಡಿಸುತ್ತದೆ. ಅಂತರಂಗದಲ್ಲಿ ಹುದುಗಿರದ ಯಾವುದೇ ವಿಷಯ ತಿಳಿದೋ ತಿಳಿದೆಯೋ ಶಬ್ದವಾಗಿ ಹೊರಬೀಳಲು ಸಂಭವವಿಲ್ಲ. ಹಾಗಾದರೆ ಟೋನಿ ಎಂಬ ವ್ಯಕ್ತಿ ಅಮ್ಮನ ಜೀವನದಲ್ಲಿ ಖಂಡಿತ ಬಂದಿರಬೇಕು. ಯಾರಿರಬಹುದು ನನ್ನರಿವಿಗೆ ಬಂದಿಲ್ಲದಿರುವವರು? ಅಮ್ಮನ ಬಡಬಡಿಕೆಯಿಂದ ಪ್ರತೀತವಾಗುತ್ತಿತ್ತು. ಅವರಮ್ಮನಿಗೆ ತುಂಬ ನಿಕಟವಾದವರು, ಆತ್ಮೀಯರೆಂದು, ಅಲ್ಲದೆ ಅಮ್ಮನ ಒಲವಿಗೆ ಪಾತ್ರರಾದವರೆಂದು ಅನಿಸುತ್ತದೆ. ನನ್ನ ಮನಸ್ಸು ಸೂಚಿಸುತ್ತಿದ್ದ ತರ್ಕಕ್ಕೆ ನಾನೇ ವಿಚಲಿತನಾಗುತ್ತಿದ್ದೆ. ನನ್ನನ್ನೊಂದು ಸಲ ಎದೆಗೊರಗಿಸಿಕೊಳ್ಳಿ ಟೋನಿ ವಾಕ್ಯ ನನ್ನ ಆಘಾತಗೊಳಿಸಿತ್ತು. ಅಮ್ಮನಿಗೂ ಈ ಟೋನಿಗೂ ಎಂಥ ಸಂಬಂಧ? ಟೋನಿ ಕೇವಲ ಪರಿಚಯದವನಾದರೆ ಎದೆಗರುಗಿಸಿಕೊಳ್ಳುವ ಭಾವನೆ ಏಕೆ? ದೇವಸ್ಥಾನದ ಗರ್ಭಗುಡಿಯಲ್ಲಿ ರಾರಾಜಿಸುವ ದೇವಿಗಿಂತ ನಮ್ಮಮ್ಮನ ಸ್ಥಾನ ನಮಗೆ ಹೆಚ್ಚಿನದಾಗಿತ್ತು. ಅದು ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಹೆತ್ತಮ್ಮನಲ್ಲಿರುವಂಥ ಪ್ರೀತಿ, ಗೌರವ ಅಷ್ಟೇ.
ಅಥವಾ ನನ್ನಮ್ಮ ತನ್ನ ಜೀವನದ ಸಂಘರ್ಷದ ಹಾದಿಯಲ್ಲಿ ದಿಟ್ಟ ನಡತೆಯಿಂದ ಸಂಪಾದಿಸಿದ್ದ ಗೌರವವೋ ತಿಳಿಯದಾದೆ. ಚಿಕ್ಕಂದಿನಲ್ಲಿಯೇ ತಂದೆಯನ್ನು ಕಳೆದುಕೊಂಡಿದ್ದ ನಮಗೆ ಅಮ್ಮನ ನಡೆನುಡಿಯೇ ವೇದವಾಕ್ಯ, ಆದರಣೀಯ ಹಾಗೂ ಅನುಕರಣೀಯವಾಗಿತ್ತು. ಅಮ್ಮ ನಡೆದು ಬಂದ ದಾರಿ ಸರಿದಾರಿಯೇ. ಮಕ್ಕಳಾಗಿ ನಮಗೆ ನೀಡಿದ್ದ ಜೀವನದ ಮೌಲ್ಯಗಳು ಆದರ್ಶನೀಯವೆಂದೇ ಅರಿತು ದೊಡ್ಡವರಾಗಿದ್ದೆವು. ಆದರೆ ಇದು ಟೋನಿ ಎಂಬ ವ್ಯಕ್ತಿ ನನ್ನ ಅಚಲ ವಿಶ್ವಾಸವನ್ನು ಕೆದಕುತ್ತಿರುವುದು ಭಾಸವಾಯಿತು. ಅಮ್ಮ ಎಡವಿದ್ದಾಳೆಯೇ ಎಂಬ ಪ್ರಶ್ನೆ ಶೂಲದಂತೆ ಇರಿಯುತ್ತಿತ್ತು. ಟೋನಿಯೊಂದಿಗಿನ ಸಂಬಂಧವೆಂಥದು? ಪರಿಚಯವೇ, ಸ್ನೇಹವೇ ಅಥವಾ ಅನೈತಿಕವೋ? ಅಮ್ಮನ ಬಡವಡಿಕೆಯಿಂದ ಸಂಬಂಧ ಸ್ನೇಹಕ್ಕಿಂತ ಮಿಗಿಲಾದುದು ಎಂದು ಮನಸ್ಸು ಪರಿಗಣಿಸುತ್ತಿತ್ತು. ಆದರೆ ನಮ್ಮಮ್ಮ ಅನೈತಿಕಳಾಗಿದ್ದಾಳೆಂಬ ಯೋಚನೆಯೂ ಕೆಡುಕೆನಿಸುತ್ತಿತ್ತು. ಮಲಗಿದ್ದ ತಾಯಿಯನ್ನು ಮತ್ತೊಮ್ಮೆ ನೋಡಿದೆ. ಜೀವನದುದ್ದಕ್ಕೂ ನಮ್ಮ ಸುರಕ್ಷೆಗೆ ಜೀವ ತೇದಿದ್ದ ವ್ಯಕ್ತಿಯ ಬಗ್ಗೆ ನಕಾರಾತ್ಮಕ ವಿಚಾರಧಾರೆ ನೋವುಂಟು ಮಾಡಿತ್ತು. ಮೆದುಳಿನ ತರ್ಕಕ್ಕೂ ಹೃದಯದ ಭಾವನೆಗಳಿಗೂ ಚಕಮಕಿಯಾದಾಗ ದೇಹ ಬಳಲುವುದು ಸ್ವಾಭಾವಿಕ. ಯೋಚನೆಗಳಿಗೆ ತಡೆ ಹಾಕುವ ಪ್ರಯತ್ನಪಟ್ಟೆ. ತಂಗಿ ವಿಮಲ ಬಂದದ್ದು ನನ್ನ ಆತಂಕವನ್ನು ಸ್ವಲ್ಪವಾದರೂ ತಗ್ಗಿಸಿತ್ತು. ವಿಮಲ ಅಮ್ಮನ ಸ್ಥಿತಿಯನ್ನು ಕಣ್ಣಾರೆ ಕಂಡು ಕಣ್ಣೀರು ಹಾಕಿದಳು. ಅಮ್ಮ ಮಲಗಿದ್ದು ನೋಡೇ ಇರಲಿಲ್ಲ. ಅಮ್ಮ ಚಟುವಟಿಕೆಯ ಮೂರ್ತ ರೂಪ ಎನ್ನುವುದೇ ನನ್ನ ಮನಸ್ಸಿನಲ್ಲಿ ಅಚ್ಚೊತ್ತಿತ್ತು. ಎಷ್ಟೋ ಸಲ ನಾನು ಫೋನ್ನಲ್ಲಿ ಅಮ್ಮನಿಗೆ ಹೇಳಿದ್ದೆ, ನಿನ್ನ ಓಡಾಟಗಳನ್ನು ಕಡಿಮೆ ಮಾಡಿ ಹಾಯಾಗಿ ಮನೆಯಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳಬಾರದೆ? ಈಗ ನೋಡಿದರೆ ಏನು ಬೇಡ ಎನ್ನುವಂತೆ ಮಲಗಿದ್ದಾಳೆ. ಅವಳನ್ನು ಸಮಾಧಾನಪಡಿಸಲು ಕಷ್ಟವಾಯಿತು. ವಿಮಲ ನನ್ನ ಒತ್ತಾಯಿಸಿ ಮನೆಗೆ ಕಳಿಸಿದಳು. ನೀನು ಹೋಗಿ ಸ್ವಲ್ಪ ವಿಶ್ರಾಂತಿ ತಗೋ. ವಾರದಿಂದ ಆಸ್ಪತ್ರೆಯಲ್ಲೇ ಇದ್ದೀಯಾ. ನಿನ್ನ ಆರೋಗ್ಯ ಕೆಟ್ಟರೆ ಮತ್ತೂ ಕಷ್ಟವಾಗುತ್ತದೆ. ನಾನಿದ್ದೀನಿ ಅಮ್ಮನ ಬಳಿ. ರಾತ್ರಿ ವಿಮಲಳನ್ನು ಹುಬ್ಬರ ಹತ್ತಿಸಲು ಆಸ್ಪತ್ರೆಯ ಮುಖ್ಯದ್ವಾರಕ್ಕೆ ನಡೆದೆವು. ವಿಮಲ ಎಂದಿನಂತೆ ಉತ್ಸಾಹದ ಬುಗ್ಗೆಯಾಗಿರಲಿಲ್ಲ. ಬೆಳಗಿನಿಂದ ಆಸ್ಪತ್ರೆಯಲ್ಲಿ ಉಳಿದಿದ್ದರಿಂದ ಮನಸ್ಸು ಮುದುಡಿತ್ತು. ರಾತ್ರಿ ಮನೆಗೆ ಹೋಗಿ ನಿದ್ರೆ ಮಾಡಿದರೆ ಜೆಟ್ ಲ್ಯಾಗ್ ಕಳೆದು ಲವಲವಿಕೆಯಾಗಬಹುದೆಂದೆನಿಸಿತು. ವಿಮಲ ದಣಿವಾಯ್ತಾ? ಮನೆಯಲ್ಲಿ ನಿದ್ದೆ ಮಾಡು, ಸರಿ ಹೋಗುತ್ತೆ. ನಾನು ಎಷ್ಟೋ ದಿನದ ಮೇಲೆ ಮನೆಯಲ್ಲಿ ಕೆಲವು ಗಂಟೆಗಳು ನಿದ್ರಿಸಿದ್ದೆ. ಈಗ ಚೈತನ್ಯ ಬಂದಿದೆ. ಹೌದು, ನಿದ್ರಿಸಿದರೆ ಸರಿ ಹೋಗುತ್ತೆ. ಆದರೆ ಯಾಕೋ ತುಂಬ ಬೇಸರವಾಗಿದೆ ವಿನಯ್. ಅಮ್ಮ ಏನೇನೋ ಮಾತನಾಡ್ತಾಳೆ ಅಸಂಬದ್ಧವಾಗಿ. ಯಾರದೋ ಹೆಸರು ಹೇಳಿಕೊಂಡು ನನ್ನ ಎದೆಗೊರಗಿಸಿಕೊಳ್ಳಿ ಅಂತಾಳೆ. ಯಾರು ಟೋನಿ ಟೋನಿ ಅಂತಾಳೆ. ಯಾರು ಅಂತ ತಿಳಿತಿಲ್ಲ. ಬೇರೆಯವರ ಮುಂದೆ ಹೇಳಿದರೆ ಏನೆಂದುಕೊಳ್ಳಬೇಡ. ಹೌದು ವಿಮಲ, ಅಮ್ಮ ಯಾರೋ ಟೋನಿಯನ್ನು ಕರೀತಿದ್ದಾಳೆ. ಯಾರೆಂದು ತಿಳಿತಿಲ್ಲ. ನನಗೂ ತುಂಬ ಮುಜುಗರವಾಯಿತು. ಸಂಬಂಧದವರು ಯಾರಾದರೂ ಕೇಳಿಸಿಕೊಂಡರೆ ಗಾಸಿಪ್ಗೆ ವಸ್ತುವಾಗುತ್ತೆ. ಅಮ್ಮನ ಚರಿತ್ರೆಯ ಮೇಲೆ ಪ್ರಶ್ನೆ ಏಳುತ್ತೆ. ನನಗೂ ತುಂಬನೇ ಕಿರಿಕಿರಿಯಾಗ್ತಿದೆ.
ಯಾರಿರ್ಬೋದು ವಿನಯ್? ನಮಗೆ ಬುದ್ಧಿ ತಿಳಿದಾಗಿನಿಂದ ಅಮ್ಮ ತನ್ನ ಜೀವನ ನಮಗೆ ಮುಡಿಪಾಗಿಟ್ಟಿದ್ದಳು. ನಮ್ಮ ವಿದ್ಯಾಭ್ಯಾಸಕ್ಕೆ, ಪಾಲನೆ ಪೋಷಣೆಗೆ ದುಡಿಯುವುದರಲ್ಲಿಯೇ ತನ್ನನ್ನು ಸಮರ್ಪಿಸಿಕೊಂಡಿದ್ದಳು. ಈ ವ್ಯಕ್ತಿ, ಅದರಲ್ಲೂ ಅನ್ಯೋನ್ಯವೆನಿಸಿಕೊಳ್ಳುವವ ಯಾರಿರ್ಬೋದು ಎಂಬುದೇ ಯಕ್ಷಪ್ರಶ್ನೆ. ಉಬರ್ ಬರುವವರೆಗೂ ನಮ್ಮ ತರ್ಕ ಮುಂದುವರಿದಿತ್ತು. ಉಬರ್ನಲ್ಲಿ ಕುಳಿತುಕೊಳ್ಳುವ ಮುಂಚೆ ವಿಮಲ ಹೇಳಿದಳು, ಟೋನಿ ಅಮ್ಮನ ವಿವಾಹದ ಮುಂಚಿನ ವ್ಯಕ್ತಿ ಇರಬಹುದೇನೋ. ಸಮಸ್ಯೆ ಮತ್ತಷ್ಟು ಜಟಿಲವಾಯಿತು. ಮಧ್ಯರಾತ್ರಿ ಅಮ್ಮನ ನರಳಾಟ, ಕಿರುಚುವಿಕೆ ಅಧಿಕವಾಯಿತು. ಅವಳ ಹಣೆಯನ್ನು ನಿವಾರಿಸಿ ಸಂತೈಸಲು ಪ್ರಯತ್ನಿಸಿದೆ. ಅರ್ಧ ಗಂಟೆಯ ಅನಂತರ ಅಮ್ಮ ಶಾಂತವಾದಳು. ನಾನು ಪಕ್ಕದ ಕುರ್ಚಿಯಲ್ಲಿ ಕಣ್ಣು ಮುಚ್ಚಿ ಒರಗಿದೆ. ನಿದ್ರೆ ಹತ್ತಿರ ಸುಳಿಯಲಿಲ್ಲ. ಅಮ್ಮನ ಸ್ಥಿತಿ ದಿನೇ ದಿನೇ ಕ್ಷೀಣಿಸುತ್ತಿದ್ದುದು ಕಂಡು ಅಸಹಾಯಕನಾದೆ. ಅಮ್ಮ ಟೋನಿ, ವಿನಯ್ ತಬ್ಬಲಿಯಾಗುತ್ತಾನೆ, ಟೋನಿ ಬೇಗ ಬನ್ನಿ, ಎಲ್ಲಿದ್ದೀರಿ, ನಿಮ್ಮ ಮಗ ಒಂಟಿಯಾಗ್ತಾನೆ ಎಂದು ಬಡಬಡಿಸಿದಳು. ಗೋಗರಿಕೆಯ ಧಾಟಿಯಲ್ಲಿ ಡ್ರಿಪ್ಸ್ ಚೆಕ್ ಮಾಡಲು ಬಂದ ನರ್ಸ್, ಅವರು ಯಾರೋ ಟೋನಿಯನ್ನು ಕರೀತಿದ್ದಾರೆ, ಒಂದು ಸಲ ಕರೆಸಿ ಸಮಾಧಾನವಾಗಬಹುದು ಎಂದು ಸಲಹೆ ನೀಡಿದಳು. ರಾತ್ರಿಯೆಲ್ಲ ಅರಪ್ರಜ್ಞೆಯಲ್ಲಿ ನರಳಿ ಬಡಬಡಿಸಿ ಮುಂಜಾವಿನ ಸೂರ್ಯೋದಯಕ್ಕೆ ಮುಂಚೆ ಅಮ್ಮ ನಮ್ಮನ್ನು ಎಂದೆಂದಿಗೂ ಅಗಲಿ ನಡೆದಿದ್ದಳು. ಕೊನೆಯುಸಿರೆಳೆದ ಅಮ್ಮನನ್ನು ನೋಡ್ತಿದ್ದ ನನಗೆ ನನ್ನ ಬಾಳಿನುದ್ದಕ್ಕೂ ನಮ್ಮನ್ನು ಕಣ್ರೆಪ್ಪೆ ಅಡಿಯಿಟ್ಟು ಸಂರಕ್ಷಿಸಿ ಪೋಷಿಸಿದ ಜೀವದಾಯಿಯನ್ನು ಬದುಕಿಸಲಾಗಲಿಲ್ಲದ ಅಸಹಾಯಕತೆ ಕಾಡಿಸಿತ್ತು. ಬಂಧು ಬಳಗವೆಲ್ಲ ಸೇರಿ ಅಮ್ಮನಿಗೆ ಅಕ್ಕಿ ಕಾಳು ಹಾಕಿ ಮನೆಯಿಂದ ಕಳಿಸಿದರು. ದಹನಕ್ಕಾಗಿ ಸ್ಮಶಾನದಲ್ಲಿ ಮೃತದೇಹದ ಸಂಸ್ಕಾರಕ್ಕೆ ಅಣಿಯಾಗಿದ್ದೆವು. ಶಾಸ್ತ್ರಿಗಳು ನನ್ನ ಕೂಡಿಸಿ ಆಚಮನ ಮಾಡಿಸಿ ನಿಮ್ಮ ಗೋತ್ರ ಪ್ರವರ ಉಚ್ಚರಿಸಲು ಆದೇಶಿಸಿದರು. ಗೋತ್ರ ತೆಗೆದುಕೊಳ್ಳಲು ಹೋದ ನನಗೆ ಅಮ್ಮನ ಕೊನೆಯ ಬಡಬಡಿಕೆ ಅಪ್ಪಳಿಸಿತು. ಟೋನಿ ಬೇಗ ಬನ್ನಿ, ನಿಮ್ಮ ಮಗ ತಬ್ಬಲಿಯಾಗ್ತಾನೆ. ನಾನು ಟೋನಿಯ ಮಗನಾದರೆ ಗೋತ್ರವೇನಾಯಿತು, ಪ್ರವರವೇನಾಯಿತು? ನನ್ನ ಅಸ್ತಿತ್ವವೇ ಪ್ರಶ್ನಾತೀತವಾಯಿತು. ಟೋನಿ ಎಂದರೆ ಕ್ರಿಶ್ಚಿಯನ್ ಇರಬೇಕು, ನಾನೇಕೆ ಗೋತ್ರ ತೆಗೆದುಕೊಳ್ಳಲು ಸಾಧ್ಯ? ಇದ್ಯಾವುದರ ಪರಿವೆವಿಲ್ಲದೆ ನಿಶ್ಚಿಂತಳಾಗಿ ಮಲಗಿದ್ದ ಅಮ್ಮನ ದೇಹವನ್ನು ನೋಡಿ, ಇದೇನು ಮಾಡಿದೆ ಅಮ್ಮ, ಹೋಗ್ತಾ ಹೋಗ್ತಾ ನನ್ನ ತ್ರಿಶಂಕು ಮಾಡಿದೆಯಲ್ಲ, ನಾನ್ಯಾರೆಂಬುದು ಪ್ರಶ್ನೆಯ ಧೂಳೆಬ್ಬಿಸಿ ಬಿಟ್ಟೆಯಲ್ಲ. ಅಮ್ಮನನ್ನು ದೂಷಿಸಲು ಮುಂದಾದ ಆಲೋಚನೆಯಿಂದ ದುಃಖ ಉಮ್ಮಳಿಸಿ ತುಂಬಿದ ಕಣ್ಣುಗಳಿಂದ ಅಶ್ರುಧಾರೆ ಹರಿಯಿತು. ತಂದೆ ಯಾರಾದರೇನು, ಜನ್ಮದಾತೆ ತಾಯಿಯ ಋಣ ತೀರಿಸಬೇಕಲ್ಲವೇ? ಸೋದರ ಮಾವನ ಧ್ವನಿ ನನ್ನ ಎಚ್ಚರಿಸಿತು. ವಿನಯ್, ಸಮಾಧಾನ ಮಾಡ್ಕೋ, ಪ್ರವರಕ್ಕೆ ಹೇಳಿ ಸಂಕಲ್ಪ ಮಾಡು. ಅಮ್ಮನ ದೇಹವನ್ನು ಅಗ್ನಿಗೆ ಸಮರ್ಪಿಸಿ ನಿಂತಾಗ ಮಗನಾಗಿ ಹೆತ್ತಮ್ಮನಿಗೆ ಸಲ್ಲಿಸಿರುವ ಅಂತಿಮ ಗೌರವವನ್ನು ನೆರವೇರಿಸಿದ ಸಂತೃಪ್ತಿ ಇತ್ತು. ಪಂಚಭೂತಗಳಲ್ಲಿ ಲೀನವಾಗುತ್ತಿದ್ದ ಅಮ್ಮನ ಚಿತ್ರಣ ಇನ್ಮುಂದೆ ಕೇವಲ ನಮ್ಮ ಮನಪಟಲದಲ್ಲಿ ಮಾತ್ರವೆಂಬ ಅರಿವು ಅಂತಃಕರಣವನ್ನು ಕಲಕಿತ್ತು. ಶ್ರೀರಂಗಪಟ್ಟಣದಲ್ಲಿ ನದಿಯ ಹರಿವಿಗೆ ಮುಖ ಮಾಡಿ ಅಸ್ಥಿಯನ್ನು ಮಡಕೆಯ ಸಮೇತ ಬೆನ್ನಿನ ಹಿಂದಕ್ಕೆ ಬಗ್ಗಿಸಿ ಖಾಲಿ ಮಾಡಿ ಅಮ್ಮನ ಇಹದ ಅಂತಿಮ ಪಳೆಯುಳಿಕೆಯನ್ನು ಕಾವೇರಿಯ ಮಡಿಲಲ್ಲಿ ಒಪ್ಪಿಸಿದಾಯಿತು. ಅಸ್ಥಿಯನ್ನು ಬೆನ್ನ ಹಿಂದಕ್ಕೆ ಹಾಕುವುದರ ಸಂಕೇತ ನಮ್ಮನ್ನಗಲಿದವರು ತಮ್ಮ ಇಹಲೋಕದ ಕರ್ತವ್ಯ ಮುಗಿಸಿ ಹೋಗಿದ್ದಾರೆ, ಅವರ ಏನೇ ಅವಗುಣ ಅಪೂರ್ಣತೆ, ಅಪ್ರಬುದ್ಧತೆ, ಆಕ್ಷೇಪಣೀಯ ಕಾರ್ಯಗಳಿದ್ದರೂ ಅದನ್ನು ಹಿಂದಕ್ಕಿಟ್ಟು ನಾವು ಮುನ್ನಡೆಯಬೇಕೆಂಬುದಿರುವುದು ನಮ್ಮನ್ನು ಬೆನ್ನು ಬಿಡದ ಬೇತಾಳನಂತೆ ಕಾಡುತ್ತಿದ್ದ ಟೋನಿ ಎಂಬ ಮುಳ್ಳನ್ನು ಭೂತದಲ್ಲಿ ಹುದುಗಿ ಹೋಗಲು ಬಿಡಬೇಕೆಂದು ಸಂಕೇತವಿದು. ಆದರೆ ಟೋನಿ ಎಂಬ ವೈರಾಣು ನನ್ನ ಚಿಂತನೆಯಿಂದ ಕಿತ್ತೊಗೆಯಲೆಷ್ಟು ಪ್ರಯತ್ನಿಸಿದರೂ ರಕ್ತಬೀಜಾಸುರನಂತೆ ಪುನಃ ಜನ್ಮವೆತ್ತುತ್ತಿತ್ತು. ನಾವು ಶ್ರೀರಂಗಪಟ್ಟಣದಿಂದ ಹಿಂತಿರುಗುತ್ತಿದ್ದಾಗ ನಮ್ಮ ಜೊತೆ ಬಂದಿದ್ದ ಸೋದರ ಮಾವನನ್ನು ವಿಚಾರಿಸಿದೆ. ಮಾವ, ಅಮ್ಮನ ಶ್ರಾದ್ದ ವೈಕುಂಠಕ್ಕೆ ಬೇಕಾದವರೆಲ್ಲರ ಪಟ್ಟಿ ಮಾಡ್ತಿದ್ದೀನಿ. ಬಳಗದವರೆಲ್ಲ ಗೊತ್ತಿದೆ. ಅಮ್ಮನ ಆಪ್ತರು, ಸ್ನೇಹಿತರು. ಕರೆಯಲೇಬೇಕಾದವರಿದ್ದರೆ ತಿಳಿಸಿ. ಮಾವ ಕೆಲವರ ಹೆಸರುಗಳನ್ನು ಹೇಳಿದರು. ಗೊತ್ತಿಲ್ಲದವರನ್ನು ಬರೆದುಕೊಂಡೆ. ಮಾವ, ಟೋನಿ ಅನ್ನುವರಾದರೂ ಇದ್ದಾರೆಯೇ? ಇಲ್ವಲ್ಲ, ಅಂಥ ಹೆಸರಿನವರಾರೂ ಇರಲಿಲ್ಲ. ನಿಮ್ಮಮ್ಮನ ಪರಿಚಯದವರೆಲ್ಲ ನನಗೆ ತಿಳಿದವರೇ. ನಾನು ಮನೆ ತಲುಪಿದಾಗ ವಿಮಲ ಅಮ್ಮನ ಸೆಲ್ನಲ್ಲಿ ಯಾರೊಡನೆಯೋ ಮಾತನಾಡುತ್ತಿದ್ದಳು. ಯಾರೋ ಸಂತಾಪ ಸೂಚಿಸಲು ಕರೆ ಮಾಡಿದ್ದರು. ಕರೆ ಮುಕ್ತಾಯಗೊಳಿಸಿದ ಮೇಲೆ ವಿಮಲ ನನಗೆ ತಿಳಿಸಿದಳು. ಅಮ್ಮನ ಶಾಲೆಯ ಆಡಳಿತ ಮಂಡಳಿಯವರಂತೆ. ಸಂತಾಪ ಸೂಚಿಸಿ ಅಮ್ಮನ ಕರ್ತವ್ಯ ನಿಷ್ಠೆ, ದಕ್ಷತೆಗಳನ್ನು, ಶಾಲೆಗೆ ಸಲ್ಲಿಸಿದ ಸೇವೆಯನ್ನು ತುಂಬ ಶ್ಲಾಘಿಸಿದರು. ಅಮ್ಮನ ವರ್ತುಲದಲ್ಲಿ ಬಂದವರೆಲ್ಲ ಅದರ ಕಾರ್ಯವೈಖರಿಯಿಂದ ಆಕರ್ಷಿತರಾಗಿದ್ದರು ಎಂದು ತುಂಬ ಹೊಗಳಿದರು. ಯಾರಂತೆ, ಹೆಸರೇನು ಕೇಳಿದೆ. ಆಂಥೋನಿ ಎಂದು ಪರಿಚಯಿಸಿಕೊಂಡರು. ಹೆಸರು ಕೇಳಿದ ತಕ್ಷಣ ಯಾಕೋ ಪರಿಚಿತ ಶಬ್ದದಂತೆ ಭಾಸವಾಯಿತು. ನಾನು ಯೋಚನೆಯಲ್ಲಿ ಮುಳುಗಿದ್ದು ಕಂಡು ವಿಮಲ ಪ್ರಶ್ನಿಸಿದಳು. ಯಾಕೋ ವಿನಯ್, ಶ್ರೀರಂಗಪಟ್ಟಣಕ್ಕೆ ಹೋಗಿ ಬಂದದ್ದು ಸುಸ್ತಾಯಿತಾ? ಅದಲ್ಲ ವಿಮಲ, ಆಂಥೋನಿ ಎಂಬ ಹೆಸರು ಕೇಳಿ ಗೊಂದಲವಾಯಿತು. ಟೋನಿಗೂ ಆಂಥೋನಿಗೂ ಬಹಳ ಸಾಮ್ಯವೆನಿಸಿತೆ. ಹೌದು ವಿನಯ್, ಆಂಥೋನಿಯ ಚುಟುಕು ಟೋನಿಯೇ ಪ್ರಚಲಿತವಾಗಿರುವುದು. ಅಮ್ಮ ಟೋನಿ ಎಂದು ಕನವರಿಸುತ್ತಿದ್ದ ವ್ಯಕ್ತಿಯೇನೋ ಎಂದು ಯೋಚಿಸುತ್ತಿದ್ದೀಯಾ? ಹೌದೆಂದು ತಲೆತೂಗಿದೆ. ಅಮ್ಮನ ಕೊನೆಯ ಕನವರಿಕೆಯ ವಾಕ್ಯಗಳು ಟೋನಿ, ನಿಮ್ಮ ಮಗ ಒಂಟಿಯಾಗ್ತಾನೆ, ತಬ್ಬಲಿಯಾಗ್ತಾನೆ ಎನ್ನುವುದನ್ನು ವಿಮಲಳಲ್ಲೂ ಹಂಚಿಕೊಂಡಿರಲಿಲ್ಲ. ಅವಳಲ್ಲಿ ಚರ್ಚಿಸುವ ಧೈರ್ಯವಿರಲಿಲ್ಲವೆಂದರೆ ತಪ್ಪಾಗಲಾರದು. ಈಗ ನನ್ನನ್ನು ಕಾಡುತ್ತಿದ್ದ ಚಿಂತೆಗೆ ಸಾಕಾರ ರೂಪ ಒದಗುತ್ತದೆಯೇ ಎಂಬ ಬೇಗುದಿ ಭೂತಾಕಾರ ತಾಳಿತು. ಅಮ್ಮನ ಕ್ರಿಯಾಕರ್ಮ ವೈಕುಂಠ ಸಮಾರಾಧನೆಗೆ ಬಂದಿದ್ದವರೆಲ್ಲ ನಮಗೆ ಸಮಾಧಾನ ಹೇಳಿ ನಿಷ್ಠೆಯಿಂದ ಮಾಡಿ ಮುಗಿಸಿದ ಶ್ರಾದ್ದ ಕರ್ಮಗಳಿಂದ ನಿಮ್ಮಮ್ಮನಿಗೆ ಸದ್ಗತಿ ಸಿಗುವುದು ಖಚಿತವೆಂದು ಸಂತೈಸಿದರು. ವಿಮಲ ಇಂದು ಅಮೆರಿಕಗೆ ಹೊರಡುತ್ತಿದ್ದಾಳೆ. ನಾನು ನಾಳೆ ದೆಹಲಿಗೆ ತೆರಳಬೇಕು. ಉಳಿದದ್ದು ಒಂದೇ ಉತ್ತರವಿಲ್ಲದ ಕಗ್ಗಂಟೆಂದರೆ ಟೋನಿ ಯಾರೆಂದು ನಮ್ಮಮ್ಮನ ನೈತಿಕತೆಗೆ ಸವಾಲೆಸೆದಿದ್ದ ಸಂಬಂಧ. ನಾನು ವಿಮಲ ಇಬ್ಬರೇ ಇದ್ದಾಗ ಚರ್ಚಿಸಿ ವಿಮರ್ಶಿಸಿ ಉತ್ತರವಿಲ್ಲದ ಬೆಳಕಿಲ್ಲದ ಸುರಂಗದಲ್ಲಿ ಪ್ರವೇಶಿಸಿ ಹತಾಶರಾಗಿದ್ದೆವು. ಅಮ್ಮನ ಬಗ್ಗೆ ನಕಾರಾತ್ಮಕವಾಗಿ ಯೋಚಿಸುವುದು ನೋವುಂಟು ಮಾಡುತ್ತಿತ್ತು.
ಕೆಲವು ದಿನಗಳ ಹಿಂದೆ ಎದ್ದಿದ್ದ ಅನುಮಾನ ಅಂತೋನಿಯೇ ಟೋನಿಯೋ ಎಂಬ ಪ್ರಶ್ನೆಯ ಗೊಂದಲದಿಂದ ಹೊರಬರಲು ಅಮ್ಮನ ಶಾಲೆಗೆ ಭೇಟಿ ಕೊಟ್ಟು ಹಿಂತಿರುಗಿದೆ. ಅಂತೋನಿಯ ಶಾಲೆಯ ಹೊಸ ಆಡಳಿತ ಮಂಡಳಿಯ ಯುವ ಅಧ್ಯಕ್ಷ. ಅದು ಈಗ ಎರಡು ವರ್ಷ ಕೆಳಗಿನ ಶಾಲೆಯ ಹೊಸ ಸ್ವಾಮಿತ್ವದ ವಾರಸುದಾರ. ಅಮ್ಮ ಶಾಲೆಗೆ ಸಲ್ಲಿಸಿದ ದೀರ್ಘ ಸೇವೆಯನ್ನು ಸ್ಮರಿಸಿ ಸಂತಾಪ ಸೂಚಿಸಲು ಕರೆ ಮಾಡಿದ್ದ ವ್ಯಕ್ತಿ. ನಾನು ಮನೆ ತಲುಪಿದಾಗ ವಿಮಲ ಹೊರಡುವ ತುರಾತುರಿಯಲ್ಲಿದ್ದಳು. ವಿಮಲ ಉಬರ್ ಹತ್ತುವ ಮುಂಚೆ ಒಂದು ಲಕೋಟೆ ನನ್ನ ಕೈಲಿಟ್ಟು ಹೇಳಿದಳು, ಇವತ್ತು ಬೆಳಿಗ್ಗೆ ಅಮ್ಮನ ಬೀರುವಿನಿಂದ ಸಿಕ್ಕಿತು, ನಿಧಾನವಾಗಿ ಓದು, ವಿಷಯ ಗಂಭೀರವಾದದ್ದೆನಿಸಿತ್ತು. ಒಳಗೆ ಬಂದು ಲಕೋಟೆ ತೆರೆದೆ. ಒಂದು ಹಳೆಯ ಪತ್ರವದು, ಅಪ್ಪನ ಬರಹದಲ್ಲಿತ್ತು. ಓದಿದೆ. ತಾರೀಕು ಇಪ್ಪತ್ತೆಂಟು ನಾಲ್ಕು ಎಪ್ಪತ್ತಾರು, ಸ್ಥಳ ದೆಹಲಿ. ಪ್ರಿಯ ಸುಶೀಲೆ, ಮದುವೆಯಾದಾಗಲಿಂದ ನಿನಗೆ ಪತ್ರ ಬರೆಯುವ ಪ್ರಮೇಯವೇ ಬಂದಿರಲಿಲ್ಲ. ನನ್ನ ಸಂಸ್ಥೆ ನನ್ನನ್ನು ಇಷ್ಟು ದೀರ್ಘಕಾಲ ಇಲ್ಲಿನ ಕೆಲಸಕ್ಕೆ ಕಳಿಸಿದ್ದು ನಮ್ಮಿಬ್ಬರ ಮೊದಲ ಪತ್ರಕ್ಕೆ ಅವಕಾಶ ಕೊಟ್ಟಿದೆ. ಇಲ್ಲಿ ಇನ್ನೂ ಎರಡು ಮೂರು ವಾರಗಳು ಇರಬೇಕಾಗ್ತದೆ. ಅದು ನಿನ್ನನ್ನಗಲಿ ಕಳೆಯಬೇಕಾದ ದಿನಗಳು ನಿಜಕ್ಕೂ ಕಷ್ಟಕರ. ಆದಷ್ಟು ಬೇಗ ಇಲ್ಲಿನ ಬೇ ಜವಾಬ್ದಾರಿಯನ್ನು ಮುಗಿಸಿ ನಿನ್ನ ತೋಲತೆಕ್ಕೆಗೆ ಮರಳುವ ತವಕವಾಗ್ತಿದೆ. ನೀನು ಏಕಾಂತದಲ್ಲಿ ನನ್ನನ್ನು ಸಂಬೋಧಿಸುವ ಟೋನಿ ಶಬ್ದವನ್ನು ಕೇಳಲು ನಾನು ಉತ್ಸುಕನಾಗಿದ್ದೇನೆ. ನಿನ್ನ ಕ್ಷೇಮ ಸಮಾಚಾರಕ್ಕೆ ಕಾಗದ ತಕ್ಷಣ ಬರಿ. ನಿಮಗೆ ಇಲ್ಲಿಂದ ಏನು ಬೇಕೋ ಸೂಚಿಸು. ಮಗು ವಿನಯ್ಗೆ ಮುದ್ದಾದ ಬಟ್ಟೆಗಳನ್ನು ಕೊಂಡಿದ್ದೇನೆ. ನಿನ್ನ ಪ್ರೀತಿಯ ಶ್ಯಾಮ್. ಪತ್ರ ಓದಿ ಗಂಟಲುಬ್ಬಿ ಬಂತು. ಕೆಲವಾರು ದಿನಗಳಿಂದ ಅಂತಃಕರಣವನ್ನು ಕಳಕಿ ಮನಃಶಾಂತಿಯನ್ನು ಭಂಗಪಡಿಸಿದ ಟೋನಿ ಎಂಬ ವ್ಯಕ್ತಿ ನನ್ನ ಅಪ್ಪನೇ ಎಂದು ತಿಳಿದು ಮನಸ್ಸು ಚಿಟ್ಟೆಯಂತೆ ಹಗುರವಾಯಿತು. ಆದರೆ ಅಮ್ಮನ ಅಂತರಂಗದ ಆಳದಲ್ಲಿ ಹುದುಗಿದ್ದ ಪ್ರಾಮಾಣಿಕತೆಯನ್ನು ಗುರುತಿಸಲಾಗದೆ ಅಮ್ಮನ ನೈತಿಕತೆಯ ಬಗ್ಗೆ ಸಂಶಯಾಸ್ಪದ ಯೋಚನೆಗೆ ಗೂಡಾಗಿದ್ದ ನನ್ನ ಬಗ್ಗೆ ಕೀಳರಿಮೆಯಿಂದ ಚಡಪಡಿಸಿದೆ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ನನ್ನ ಕಥೆಯ ಬಗ್ಗೆ ಏನಾದರೂ ಕಾಮೆಂಟ್ಸ್ ಮಾಡಲಿಕ್ಕಿದ್ರೆ ಅದನ್ನು ತಿಳಿಸಿಬಿಡಿ. ಧನ್ಯವಾದಗಳು.